ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು, ಕಾಯಕವೇ ಕಾಯ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತ ಆಯ್ದಕ್ಕಿ ಮಾರಯ್ಯನವರ ವಚನದಂತೆ ಸದಾ ಕಾಯೋನ್ಮುಖಿಯಾಗಿ ಆ, ಎಲ್ಲರಿಗೂ ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಸಮಾಜಕ್ಕೆ ತಮ್ಮದೇ ಆದಂತಹ ಒಂದು ಸೇವೆಯನ್ನ ಮಾಡುತ್ತಿರುವಂತಹ ಜಿ ಕಾಳುಂಡಿ ಗುರುಸ್ವಾಮಿರವರಿಗೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನೋಡಿ, ಆಗ್ಲೇ ಅವರು ಹೇಳಿದ್ರು ಹೆಣ್ಣು ಮಕ್ಕಳ ಒಂದು ವಿದ್ಯಾರ್ಥಿ ನಿಲಯವನ್ನ ಕಟ್ತಾ ಇದ್ದಾರೆ ಅಂತ. ನಮ್ಗೆಲ್ಲರಿಗೂ ಒಂದು ಮಾತು ಗೊತ್ತು, ಒಂದು ಒಂದು ಕುಟುಂಬದಲ್ಲಿ ನಾವು ಒಂದು ಹೆಣ್ಣು ಮಗುಗೆ ನಾವು ಶಿಕ್ಷಣವನ್ನ ನೀಡಿದ್ರೆ ಆ ಪೂರ್ಣ ಕುಟುಂಬಕ್ಕೆ ನಾವು ಶಿಕ್ಷಣವನ್ನ ನೀಡಿದಂಗೆ. ಯಾಕಂದ್ರೆ ಆ ಹೆಣ್ಣು ಮಗಳು ಆ ಪೂರ್ಣ ಕುಟುಂಬಕ್ಕೆ ಶಿಕ್ಷಣವನ್ನ ನೀಡ್ತಾಳೆ. ಇಂತಹ ಒಳ್ಳೆಯ ಕೆಲಸವನ್ನ ಮಾಡ್ತಿರುವಂತಹ ಗುರುಸ್ವಾಮಿ ಹಾಗೂ ಅವರ ಸ್ನೇಹಿತರು ಕೂಡ ಇಲ್ಲಿ ಬಂದಿದ್ದಾರೆ. ಅವರ ಹೆಸರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಎಸ್ ಜಿ ಕುಮಾರಸ್ವಾಮಿರವರು, ಆರ್ ಪುಟ್ಟಮಲ್ಲಪ್ಪರವರು, ಲಿಂಗಪ್ಪನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಕೊನೆಯ ಕಾರ್ಯಕ್ರಮ, ಅಂತಿಮ ಕಾರ್ಯಕ್ರಮ, ನಮ್ಮ ಅಧ್ಯಕ್ಷೀಯ ನುಡಿ. ಎಲ್ಲರೂ ಕಾಯ್ತಾ ಇದ್ದೀರಾ ಮಕ್ಳೇ? ಹೊಟ್ಟೆ ಹಸೀತಾ ಇದೆಯಾ? ಜಾಸ್ತಿ ಮಾತಾಡಲ್ಲ ಸುಮ್ಮನೆ ಸರ್. ಈಗ ಅಧ್ಯಕ್ಷೀಯ ನುಡಿ ಡಾಕ್ಟರ್ ವಚನಕುಮಾರ ಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರೆಸಿ, ಕಸುಬಿನ ಕಿಳ್ಳೆಯ ಕಲಂಕ ಬಿಡಿಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ. ಇವತ್ತು ಬಸವನ ಬೆಳಕು ಚೆನ್ನಪ್ಪನ ಪುರಕ್ಕೆ ಆಗಮಿಸಿದೆ. ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಅಳಕಟ್ಟಿರವರ ಸ್ಮರಣಾರ್ಥ ಶ್ರೀ ಎನ್ ಶಿವಪ್ರಸಾದ್ ರವರ ದತ್ತಿ ಅಂಗವಾಗಿ ಇಪ್ಪತ್ತಾರನೇ ವಚನ ಗ್ರಾಮ ಕಾರ್ಯಕ್ರಮವನ್ನ ನಮ್ಮ ಚೆನ್ನಪ್ಪನಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಕಾರಣೀಭೂತರು ದತ್ತಿ ದಾಸೋಹಿಗಳು ಆದಂತಹ ಶಿವಪ್ರಸಾದ್ ರವರಿಗೆ ನಾನು ಶರಣಾರ್ಥಿಗಳನ್ನ ಸಮರ್ಪಿಸಿ, ನಮ್ಮ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು ವಕೀಲರು ಅಲ್ಲ, ಆ ವಕೀಲ ವೃತ್ತಿಯನ್ನ ಮಾಡಿ ವಚನ ಸೇವೆಯನ್ನ ಮಾಡಿದಂಥವರು, ಅವರಿಗೆ ವಕೀಲರಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅನ್ನೋ ಆಸೆ ಇತ್ತು. ಅಂತಹ ಒಂದು ಸ್ಥಾನವನ್ನ ತುಂಬಿ ನಮ್ಮ ಹಳಕಟ್ಟಿಯವರ ಬಗ್ಗೆ ಜೀವನದಲ್ಲಿ ನಡೆದು ಬಂದಂತಹ ದಾರಿಯನ್ನ ತುಂಬಾ ಅವರ ವ್ಯಕ್ತಿ ಚಿತ್ರಣವನ್ನ ಸಂಪೂರ್ಣವಾಗಿ ಕಣ್ಣಿಗೆ ಕಟ್ಟುವಂತೆ, ಹೃದಯಕ್ಕೆ ಮುಟ್ಟುವಂತೆ ನಮಗೆ ವಿವರಿಸಿದಂತಹ ವಕೀಲರಾದಂತಹ ಶ್ರೀ ವಿರೂಪಾಕ್ಷರವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕೆರೆಗಳನ್ನ ಸಂರಕ್ಷಣೆ ಮಾಡಿ ಆ, ಮಾನವ ಮಹಾದೇವ ಆಗ್ಬೇಕು ಅನ್ನೋದು ನಮ್ಮ ಶರಣರದು. ದೇವರ ಬಗ್ಗೆ ಅವರು ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಮನುಷ್ಯನಲ್ಲಿ ಆ ಮಹಾದೇವನ ಗುಣ ಬರಬೇಕು ಅನ್ನೋದೇ. ಆ ರೀತಿ ನಾವು ಏನಾದ್ರು ನಮಗೆ ಏನಾಗುತ್ತೆ ಆ ಒಂದು ದಾಸೋಹವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆರೆಗಳ ಸಂರಕ್ಷಕರಾದಂತಹ ಕಾಳಿಹುಂಡಿ ಗುರುಸ್ವಾಮಿರವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸಿ, ಇಷ್ಟೊತ್ತಾದ್ರೂ ಕೂಡ ನಮ್ಮನ್ನ ಸಹಿಸ್ಕೊಂಡು, ಮನೆಯಲ್ಲಿ ಮಕ್ಕಳಿದ್ದಾರೆ ನಮಗೂ ಕೂಡ, ಆದ್ರೂ ಕೂಡ ಎಲ್ಲಿ ಇಪ್ಪತ್ತಾರು ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲಾ ಕಾರ್ಯಕ್ರಮದಲ್ಲೂ ಜೊತೆಯಲ್ಲಿ ಬರುವಂತವ್ರು ನನ್ನ ಪತ್ನಿ ರೂಪಾ ಕುಮಾರಸ್ವಾಮಿ. ಯಾವುದೇ ಕಾರ್ಯಕ್ರಮ ಆಗ್ಲಿ ಅಂತಹ ಎಲ್ಲಾ ಕಾರ್ಯಕ್ರಮಗಳ ಜೊತೆ ನನ್ನ ಜೊತೆ ಇದ್ದು ಈ ಒಂದು ವಚನ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ನಮ್ಮ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರಿಗೆ ಮತ್ತು ಕೇಂದ್ರೀಯ ಸಂಚಾಲಕರಾದಂತಹ ಎಂಬತ್ತನೇ ವರ್ಷ ಇವರು ಹೇಗಿದ್ದಾರೆ ನೋಡಿ, ಎಲ್ಲ ಮನೆಗೂ ಬಂದ್ರು, ವಿಸಿಟ್ ಕೊಟ್ರು. ನಾವು ಒಂದ್ ಹತ್ತದ ಮನೆ ಹದಿನೈದು ಮನೆ ಬಂದಾಗ ಅವ್ರು ಕೊಟ್ಗ ಬರ್ತಾರೆ, ಆಮೇಲೆ ಅಲ್ಲಿಗೆ ಬಂದು ಸೇರ್ಕೊಳ್ಳೋಣ ಅಂತ ಇರ್ತಾರೆ. ಅವ್ರು ಎಂಬತ್ತು ವರ್ಷ ಆದ್ರೂ ಕೂಡ ಹತ್ತು ವರ್ಷಗಳಿಂದ ನಿರಂತರವಾಗಿ ಇಪ್ಪತ್ತಾರು ವಚನ ಗ್ರಾಮಗಳಲ್ಲಿ, ಎಲ್ಲಾ ಗ್ರಾಮಗಳಲ್ಲೂ ಕೂಡ ಪ್ರತಿ ಮನೆಗೆ ಹೆಜ್ಜೆ ಹಾಕಿ ಪ್ರತಿ ಮನೆಗೆ ವಚನ ಪುಸ್ತಕವನ್ನ ತಲುಪಿಸಿದ್ದಾರೆ ನಮ್ಮ ವಿ ಲಿಂಗಣ್ಣ ಸರ್ ಅವರೇ. ಅವರಿಗೆ ಶರಣಾರ್ಥಿ ಸಮರ್ಪಿಸಿ. ಆ ಕಡೆ ರೈಟ್ ಸೈಡ್ ಕೂತಿರೋರು ಇವರು ಎಡಭುಜ, ಅವರು ಬಲಭುಜ. ಅವರು ಶಿವಪುರ ಉಮಾಪತಿ ಅಂತ ರಿಟೈರ್ಡ್ ಹೆಡ್ ಮಾಸ್ಟರ್ ಅವರು. ಅವರು ಅರವತ್ತೈದು ವರ್ಷ, ಅವರು ಕೂಡ ಯಾವಾಗ್ಲೂ ನಮ್ಮ ಜೊತೆ ಹಸನ್ಮುಖಿಯಾಗಿರ್ತಾರೆ. ಮೊನ್ನೆ ಮಂಗಳೂರಲ್ಲಿ ಹೋಗಿ ಈ ಬಸವ ತತ್ವದ ಗುರುಪ್ರವೇಶ ಮಾಡ್ದು ಎಲ್ಲ ಬಂದಿದ್ರು. ಮಂಗಳೂರಲ್ಲಿ ಕರಾವಳಿ ತೀರದಲ್ಲೂ ಕೂಡ ಬಸವ ತತ್ವವನ್ನು ಪಸರಿಸೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಶಿವಪುರ ಉಮಾಪತಿರವರಿಗೂ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ಈ ಕಾರ್ಯಕ್ರಮ ನಡೆಯಲು ಕಾರಣೀಭೂತರಾದಂತಹ ಶ್ರೀ ಗೌಡಿಕೆ ಶೇಖರ್ ಅವರು, ಅವರಿಗೆ ಕರೆ ಮಾಡಿದ ತಕ್ಷಣ ಆ, ಇಲ್ಲ ನಾವು ಈ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಾವು ಎಲ್ಲ ಉತ್ಸುಕರಾಗಿದ್ದೀವಿ ಅನ್ನೋದು ನೀವೆಲ್ಲ ಕೂತಿರುವಂತಹ ಒಂದು ಶೈಲಿ ಇದೆಯಲ್ಲ, ನಿಮ್ಮ ಮುಖದ ಕಳೆ ಇದೆಯಲ್ಲ, ಇದು ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಸಂಘಟನೆಯನ್ನ ಮಾಡಿರುವಂತಹ ಗೌಡಿಕೆ ಶೇಖರ್ ಅವರಿಗೆ, ಶ್ರೀ ಶಿವು ಅವರಿಗೆ, ಶ್ರೀ ಸುರೇಶ್ ಅರಸ್ರವರಿಗೆ, ಶ್ರೀ ಜಗದೀಶ್ ರವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನ ತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಹೆಚ್ಚಿಗೆ ಮಾತನಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಒಂಬತ್ತು ಗಂಟೆ ಆಗ್ತಾ ಇದೆ. ಹಸಿವು ಅಲ್ವಾ? ಹಸಿವು ಏನಾಗ್ತಾ ಇದೆ? ಹೊಟ್ಟೆಯಲ್ಲಿ ತಾಂಡವ ಆಡ್ತಾ ಇದೆ ಅಲ್ವಾ? ಈ ಹಸಿವಿನ ಬೇಗೆಯ ಜೊತೆಗೆ ನನ್ನ ಮಾತಿನ ಬೇಗೆಯೂ ಕೂಡ ಹೆಚ್ಚಾಗಬಾರ್ದಲ್ಲ. ಅದರಿಂದ ಕೆಲವೇ ಕೆಲವು ಮಾತುಗಳನ್ನ ಹಾಡಿ ನಂತರ ನಮ್ಮ ಈ ಒಂದು ವಿಚಾರಕ್ಕೆ ಬರೋಣ. ಯಾಕಂದ್ರೆ ಹಸಿವಿನ ಬಗ್ಗೆನೂ ಕೂಡ ಶರಣರು ಒಂದು ಒಳ್ಳೆ ವಚನ ಬರೆದು ಬಿಟ್ಟಿದ್ದಾರೆ ಅಲ್ಲ. ಆ ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಡುವ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಜಡರ ದಾಸಿಮಯ್ಯನವರು ಹೇಳ್ಬಿಟ್ಟಿದ್ದಾರೆ ಅಲ್ವಾ? ಈ ಸಂದರ್ಭದಲ್ಲಿ ನನ್ನ ಮಾತು ರುಚಿಸೋದಿಲ್ಲ. ಈಗ ಅನ್ನ ಕೊಟ್ಟರೆ ರುಚಿಸೋದು ಹೊರತು ಮಾತುಗಳು ರುಚಿಸೋದಿಲ್ಲ. ಆದುದರಿಂದ ಕೆಲವೇ ಕೆಲವು ಮಾತುಗಳೇ ಬಂದ್ಬಿಟ್ಟಿದ್ದೀನಲ್ಲ ಅಲ್ವಾ? ಒಂದು ಎರಡು ಗಂಟೆ ಟೈಮ್ ಪ್ರಯಾಣವನ್ನ ಮಾಡಿ ಅರ್ಧ ದಿನ ರಜೆಯನ್ನು ಕೂಡ ಹಾಕಿದ್ದೀನಿ ಅಣ್ಣ. ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ದಿನಕ್ಕೆ ಸಂಬಳ ಬರುತ್ತೆ ನನಗೆ. ಅಂದ್ರೆ ತಿಂಗಳ ಲೆಕ್ಕ ತಗೊಂಡ್ರೆ ಅದರಲ್ಲಿ ಅರ್ಧ ದಿನ ಅಂದ್ರೆ ಎರಡು ಸಾವಿರ ಸಂಬಳವನ್ನ ಬಿಟ್ಟು ಬಂದಿದ್ದೇನೆ. ವಚನ ಸಾಹಿತ್ಯ ಸೇವೆಯನ್ನ ಮಾಡಬೇಕು ಅಂತ ಬಂದಿದ್ದೇನೆ. ಬಂದಿರೋ ತಕ್ಕ ಒಂದೆರಡು ಮಾತುಗಳನ್ನ ಆಡಿದ್ರೆ ನೀವು ತಡ್ಕೋತೀರಾ ಅಂತ ನಾನಾದ್ರೂ ಭಾವಿಸಿದ್ದೇನೆ. ತಡ್ಕೋತೀರಲ್ಲ? ಧನ್ಯವಾದಗಳು. ಬಂಧುಗಳೇ, ಎಲ್ಲ ಫೇಸ್ಬುಕ್ ಬಳಸ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ ಅಲ್ಲ? ಸಾಮಾನ್ಯವಾಗಿ ಮನೆಯವರನ್ನ ಬಿಟ್ಟಿರ್ಬೋದು, ಮೊಬೈಲ್ ಬಿಟ್ಟಿರಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ಈಗ ಪರಿಸ್ಥಿತಿ ಅಲ್ಲ. ಪ್ರತಿಯೊಬ್ಬರಲ್ಲೂ ಮೊಬೈಲ್ ಇದ್ದೇ ಇದೆ ಅಲ್ಲ. ಅಣ್ಣವ್ರು ಹೇಳಿದ್ರು ಯಾವುದು ವಚನ ಪುಸ್ತಕಗಳನ್ನ ಹದಿನೈದು ಸಂಪುಟಗಳನ್ನ ತಗೊಳ್ಬೇಕು ಅಂತ. ತಗೊಳಕ್ಕಾಗ್ಲಿಲ್ವಾ ಬಿಡಿ, ಮೊಬೈಲ್ ಇದೆಯಲ್ಲ, ಆ ಮೊಬೈಲ್ ಅಲ್ಲಿ ಹೋಗ್ಬಿಟ್ಟು ಕ್ರೋಮ್ ಅಲ್ಲಿ ವಚನ ಸಂಚಯ ಅಂತ ಹೊಡೀರಿ. ವಚನ ಸಂಚಯ ಅಂತ ಹೊಡೆದ್ರೆ ಇಪ್ಪತ್ತೆರಡು ಸಾವಿರ ವಚನಗಳು ಕೂಡ ಅಲ್ಲಿ ನೀವು ತೆರ್ಕೊಳ್ಳುತ್ತೆ. ಬಸವಣ್ಣ ಅಂತ ಹೊಡೆದ್ರೆ ಬಸವಣ್ಣವರ ಎಲ್ಲ ವಚನಗಳು ಸಾವಿರದ ನಾನೂರ ಹದಿನಾಲ್ಕು ವಚನಗಳು, ಇನ್ನು ಚನ್ನಬಸವಣ್ಣವರ ವಚನಗಳು, ಅಲ್ಲಮ ಪ್ರಭುಗಳ ವಚನಗಳು, ಎಲ್ಲಾ ವಚನಗಳು ತೆರ್ಕೊಳ್ಳುತ್ತೆ. ಮೊಬೈಲ್ ಅಲ್ಲೇ ನೀವು ವಚನವನ್ನು ನೋಡಬಹುದು. ಈಗ ಒಂದು ಆ ಒಂದು ಆ್ಯಪ್ ಬಂದಿದೆ. ಇನ್ನೊಂದು ನಮ್ಮ ತರಳುಬಾಳು ಅವರು, ಸಿರಿಗೆರೆ ತರಳುಬಾಳು ಸಮಿತಿಯವರಿದ್ದಾರಲ್ಲ, ಅವರು ವಚನ ಸಂಪುಟ ಅಂತ ಈಗ ಒಂದು ವಿಶೇಷವಾಗಿ ಬಿಟ್ಟಿದ್ದಾರೆ. ಯಾವುದೇ ಆ್ಯಪ್ ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕ್ರೋಮ್ಗೆ ಹೋಗ್ಬಿಟ್ಟು ಅಲ್ಲಿ ವಚನ ಸಂಪುಟ ಅಂತ ಬರೆದ್ರೆ ಅಲ್ಲೂ ಕೂಡ ಎಲ್ಲಾ ಶರಣರು ಬರ್ತಾರೆ. ಜೊತೆಗೆ ಬಸವಣ್ಣನವರ ಎಲ್ಲಾ ವಚನಗಳಿಗೆ ತಾತ್ಪರ್ಯ ಕೂಡ ಮಾಡಿದ್ದಾರೆ. ಮತ್ತೆ ಏಳು ಭಾಷೆಗಳಿಗೆ ಅದನ್ನು ಭಾಷಾಂತರ ಮಾಡಿದ್ದಾರೆ. ಕನ್ನಡ, ಇಂಗ್ಲಿಷು, ಹಿಂದಿ, ತಮಿಳು, ತೆಲುಗು, ಹಿಂಗೆ ಏಳು ಭಾಷೆಗಳಿಗೆ ಭಾಷಾಂತರ ಮಾಡಿದ್ದಾರೆ. ನೀವು ಮೊಬೈಲಲ್ಲೇ ಎಲ್ಲಾ ವಚನಗಳನ್ನು ಕೂಡ ನೋಡ್ಬೋದು. ಮತ್ತೆ ಅಲ್ಲಿ ಕೆಲವು ವಚನಗಳಿಗೆ ಗಾಯನವನ್ನು ಕೂಡ ಬರುತ್ತೆ, ಒಂದು ಮ್ಯೂಸಿಕ್ ಸಿಂಬಲ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆ ವಚನನು ಕೂಡ ನೀವು ಸುಶ್ರಾವ್ಯವಾಗಿ ಆಲಿಸಬಹುದು. ಆದುದರಿಂದ ಇದರ ಮುಖಾಂತರ ನೀವು ಕೂಡ ವಚನವನ್ನ ಅಧ್ಯಯನವನ್ನ ಮಾಡ್ಬೋದು. ಪುಸ್ತಕವನ್ನ ತೆಗೆದುಕೊಳ್ಳಿ, ಗೊತ್ತಾಯ್ತಲ್ಲ? ಮೊಬೈಲ್ ಹೇಳುತ್ತೆ, ನೀನು ನನ್ನನ್ನ ಒಂದು ಸಲ ನೋಡು, ನಿನ್ನನ್ನ ತಲೆ ಎತ್ತದಂತೆ ಮಾಡ್ತೀನಿ ಅಂತ ಅಲ್ವಾ? ಮನೆ ಗಂಡ ಬಂದಿರೋದು ಗೊತ್ತಿಲ್ಲ, ಮೊಬೈಲ್ ಇಟ್ಕೊಬಿಟ್ರೆ ಹಂಗಾಗ್ಬಿಡ್ತೀವಿ, ಅಥವಾ ಹೆಂಡತಿ ಬಂದಿರೋದು ಗೊತ್ತಿಲ್ಲ, ಆ ರೀತಿ ಆಗ್ಬಿಟ್ಟಿರ್ತೀವಿ ನಾವು. ಆದ್ರೆ ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನ ತಲೆ ಎತ್ತುವಂತೆ ಮಾಡ್ತೀನಿ ಅಂತ ಹೇಳುತ್ತೆ. ಪುಸ್ತಕವನ್ನು ಕೊಂಡುಕೊಳ್ಳಿ, ಜೊತೆಗೆ ಮೊಬೈಲ್ ಅನ್ನ ಇಂಥದಕ್ಕೆ ಸದುಪಯೋಗ ಪಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ ಬಂಧುಗಳೇ. ಮತ್ತೆ ಎಲ್ಲ ಫೇಸ್ಬುಕ್ ಬಳಸ್ತಾ ಇದೀವಿ ಅಲ್ಲ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್, ಯೂಟ್ಯೂಬ್ ಇವೆಲ್ಲವನ್ನ ಕಾಮನ್ ಆಗ್ಬಿಟ್ಟಿದೆ. ಯಾರೇ ಮೊಬೈಲ್ ತಗೊಂಡ್ರು ಕೂಡ ಅಲ್ಲಿ ದನ ಮೇಯಿಸ್ತಾ ಇರ್ತಾರೆ. ನಮ್ಮ ಸ್ನೇಹಿತರುಗಳಿದ್ದಾರೆ ತುಂಬಾ ಜನ. ಯಾಕಂದ್ರೆ ನಾನು ಶಿಕ್ಷಕರಾದೆ, ಕೆಲವರು ದನ ಮೇಯಿಸೋದು, ಕುರಿ ಮೇಯಿಸೋದು, ಹೋದ್ರೆ ನಾನು ಅವ್ರ ಜೊತೆ ಹೋಗಿ ಕೂತ್ಕೊಂಡು ಮಾತನಾಡ್ಕೊಂಡು ಬರ್ತೀನಿ. ಆದ್ರೆ ದನ ಮೇಯಿಸ್ತಾ ಇದ್ರು ಕೂಡ ಫೇಸ್ಬುಕ್ ಅಲ್ಲಿ ನೋಡೋಣ ಎಂತ ಫೋಟೋ ಬಂದಿದೆ, ಎಂತ ಹಾಡು ಬಂದಿದೆ ಅಂತ ನಾನು ತೋರಿಸ್ತಾರೆ. ಅಂತ ಫೇಸ್ಬುಕ್, ಟ್ವಿಟರ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಅಲ್ಲಿಗೆ ಒಂದು ಫೋಟೋವನ್ನ ಹಾಕಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಕಾಳಿಹುಂಡಿ ಗುರುಸ್ವಾಮಿ ಅವರಿದ್ದಾರೆ, ಶಿವಪ್ರಸಾದ್ ಅವರಿದ್ದಾರೆ, ನಮ್ಮ ಎಲ್ಲ ಬಳಗ ಇದೆ. ಇಲ್ಲಿ ನಾನೇನಾದ್ರು ಒಂದು ಫೋಟೋ ಹಾಕಿದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಷ್ಟು ಜನ ನೋಡ್ಬೋದು? ಒಂದ್ ನೂರು ಜನ, ಇನ್ನೂರು ಜನ, ಒಂದ್ ಸಾವಿರ ಜನ ನೋಡ್ಬೋದಾ? ಅಷ್ಟ. ಯಾಕೆ ಅಂತರ್ಜಾಲದಲ್ಲಿ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು, ವಿಶ್ವಗುರು ಬಸವಣ್ಣವರನ್ನ ನೋಡಿ, ಯಾವುದೇ ಫೇಸ್ಬುಕ್ ಇರ್ಲಿಲ್ಲ ಆಗ, ಇನ್ಸ್ಟಾಗ್ರಾಮ್ ಇಲ್ವೇ ಇಲ್ಲ, ಟ್ವಿಟರ್ ಅಂತೂ ಇಲ್ವೇ ಇಲ್ಲ, ಯೂಟ್ಯೂಬ್ ಇಲ್ವೇ ಇಲ್ಲ. ಆದ್ರೆ ನಮ್ಮ ಬಸವಣ್ಣವರನ್ನ ನೋಡಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ಬಸವ ಕಲ್ಯಾಣಕ್ಕೆ ಬಂದ್ರು ಅಂದ್ರೆ ಬಸವಣ್ಣನವರ ಫೇಸ್ ವ್ಯಾಲ್ಯೂ ಎಷ್ಟಿತ್ತು ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಅಲ್ಲ. ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ದಾಸೋಹವನ್ನ ಮಾಡ್ತಾ ಇದ್ರು ಬಸವ ಕಲ್ಯಾಣದಲ್ಲಿ. ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರ ಗಣಗಳು ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ರು ಅಂದ್ರೆ ಅಂತಹ ವಿಶ್ವಗುರು ನಾವು ಅವ್ರು ಹೇಳ್ದಂಗೆ ಜಗಜ್ಯೋತಿ ಅಂತ ಎಲ್ಲಾ ಧರ್ಮಗಳಲ್ಲಿ ಗುರುಗಳನ್ನ ಸಮೀಕರಿಸಿ ಅವರ ವಚನಗಳನ್ನ ಅಧ್ಯಯನ ಮಾಡಿ, ಅವರು ಬರೆದಿರುವಂತಹ ಗ್ರಂಥಗಳನ್ನ ಅಧ್ಯಯನ ಮಾಡಿ ಯಾರಿಗೆ ಜಗಜ್ಯೋತಿ ಅಂತ ಕೊಡ್ಬೇಕು ಅಂದಾಗ ನಮ್ಮ ಬಸವಣ್ಣವರು ಮೇಲ್ಪಂಕ್ತಿಯಲ್ಲಿ ಇರ್ತಾರೆ. ಅರ್ಥ ಆಯ್ತಲ್ಲ? ಅಂತಹ ಬಸವಣ್ಣನವರು ಇವತ್ತು ನಿಮ್ಮ ಗ್ರಾಮದಲ್ಲಿ ಪ್ರವೇಶವನ್ನ ಮಾಡಿ ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಟ್ಟಿದ್ದೇವೆ. ಯಾಕೆ ಕೊಟ್ಟಿದ್ದೀವಿ ಅದನ್ನ? ಮಕ್ಕಳು, ನಾನು ಪ್ರತಿ ಮನೆಯವರೆಗೂ ಕೂಡ ಹೇಳಿದ್ದೇನೆ, ವಚನಗಳನ್ನ ಓದಿ ನಿಮ್ಮ ಮಕ್ಕಳಿಗೆ ಓದಿಸಿ, ಮುಂದಿನ ವಚನ ಸಂಸ್ಕೃತಿಯನ್ನ ಉಳಿಸಿ ಜೊತೆಗೆ ಬಳಸಿ ಅಂತ ಕೊಟ್ಟು ಹೇಳಿದ್ದೇನೆ ಅಲ್ಲ. ಎಲ್ಲರ ಮನೆಯಲ್ಲೂ ಅದೇ ನಾನು ಹೇಳಿರೋದು, ಎಲ್ಲರಿಗೂ ಬಳಸಬೇಕು, ಅದನ್ನ ಓದಬೇಕು. ಓದಿದಾಗ ಏನಾಗುತ್ತೆ, ಆ ವಚನದಲ್ಲಿ ಏನ್ ಇದೆ ಅದನ್ನ ತಿಳ್ಕೊಳಕ್ ಅನುಕೂಲ ಆಗುತ್ತೆ. ಅದಕ್ಕೆ ಎಲ್ಲ ಹೇಳ್ತಾರೆ, ಈ ಒಂದು ಓದೋದು ಅಥವಾ ಈ ಒಂದು ಆಧ್ಯಾತ್ಮಿಕತೆ ಅಥವಾ ಇಂತಹ ಒಂದು ಧರ್ಮದ ಬಗ್ಗೆ ತಿಳ್ಕೊಳ್ಳುವಂಥದ್ದು ವಯಸ್ಸಾದ ಮೇಲೆ ಅಂತ ಹೇಳ್ತಾರೆ. ವಯಸ್ಸಾದ ಮೇಲಲ್ಲ, ಯಾವಾಗ ಇಂತಹ ಹುಡುಗರಾಗಿದ್ದಾಗ, ಇಲ್ಲಿ ಹುಡುಗರಿದ್ದಾರೆ, ಅಲ್ಲಿ ವಯಸ್ಸಾದವರಿದ್ದಾರೆ ಅಲ್ವಾ, ಎಲ್ಲರೂ ಕೂಡ ಈ ಒಂದು ಧರ್ಮವನ್ನ ತಿಳ್ಕೊಳ್ಬೇಕು ಅನ್ನೋ ಒಂದು ಸದಾಶಯ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸು ಕೂಡಲ ಸಂಗಮ ದೇವನ. ನೀವು ವಯಸ್ಸಾದ ಮೇಲೆ ನೂರು ಸಲ ನೆನೆಯೋದಕ್ಕಿಂತ ಯುವಕನಿರುವಾಗ ಕೇವಲ ಮೂರು ಸಲ ನೆನೆದ್ರು ಕೂಡ ಆ ಭಗವಂತನಿಗೆ ಪ್ರೀತಿ ಆಗುತ್ತೆ. ಆ ಭಗವಂತ ಯಾರು? ಯಾರು? ನಿರಾಕಾರ. ಯಾವುದೇ ಆಕಾರವನ್ನ ಕೊಟ್ಟಿಲ್ಲ ಅವರು. ನಮ್ಮ ಶರಣರು ದೇವರಿಗೆ ಯಾವುದೇ ಆಕಾರವನ್ನ ಕೊಟ್ಟಿಲ್ಲ.
ಏನು ಅಂದ್ರೆ ಆ ಭಗವಂತ ನೀನೇ ಆಗ್ಬೇಕು ಅಂತ ಅವ್ರು ಹೇಳ್ತಾರಲ್ಲ, ವಚನವನ್ನು ಉದಾಹರಣೆ ಕೊಟ್ಟರು. ಯಾವಾಗ ಭಗವಂತ ಆಗ್ತೀವಿ ಅಂದ್ರೆ, ಈಗ ಉದಾಹರಣೆಗೆ ನಮ್ಮ ಕಾಳಿಗುಂಡಿ ಗುರುಸ್ವಾಮಿಯವರು ಹೋಗಿ ಕೆರೆಗಳಿಗೆ ಏನ್ ಮಾಡಿದ್ದಾರೆ, ಜೀವವನ್ನ ಕೊಟ್ಟಿದ್ದಾರೆ. ಎಲ್ಲಿ ನೀರಿರ್ಲಿಲ್ಲ ಅಲ್ಲಿ ನೀರನ್ನ ತುಂಬಿಸಿದ್ದಾರೆ. ಆಗ ಅಲ್ಲಿ ಹೋಗಿ ಏನಾಗುತ್ತೆ, ಒಂದು ದನ ಹೋಗಿ ನೀರು ಕುಡಿಯುತ್ತೆ. ಆಗ ಅದಕ್ಕೆ ಯಾವ್ದು ಭಾವ ಬರುತ್ತೆ? ಅಥವಾ ನಾವು ಹೋಗಿ ಏನೋ ಒಂದು ಜಮೀನ್ಗೋ ಏನಕ್ಕೋ ಆ ನೀರನ್ನ ತಗೋಬರ್ತೀವಿ, ಅಥವಾ ತೆಂಗಿನ ಗಿಡಕ್ಕೋ ಏನೋ ಹಾಕ್ತೀವಿ, ಗೊತ್ತಾಯ್ತಲ್ಲ? ಆ ಬುಡಕ್ಕೆ ನೀರು ಹಾಕಿದಾಗ ಏನಾಗುತ್ತೆ, ಮೇಲೆ ಫಲವನ್ನ ಕೊಡುತ್ತೆ ಅಲ್ಲ? ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳದ್ದು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆ ರೈದು ಒಂದು ಕುಡಿತೆ ಉದಕವ ನೆರವೇ, ಹಸಿದಾಗ ಓಗರವನಿಕ್ಕುವೆ ನಾ ದೇವ ಕಾಣ ಗುಗೇಶ್ವರ. ನೀನಲ್ಲ ಕಣಪ್ಪ ದೇವರು, ನಾನು. ಯಾಕೆ ನಮ್ಮ ಮನೆಗೆ ಯಾರಾದ್ರೂ ದಾಹ ಅಂತ ಬಂದ್ರೆ ಅವರಿಗೆ ಒಂದು ಲೋಟ ನೀರನ್ನ ಕೊಡ್ತೀನಿ, ಯಾರಾದ್ರೂ ಹಸಿವು ಅಂತ ಬಂದ್ರೆ ಅವರಿಗೆ ಒಂದು ಹೊತ್ತಿನ ಊಟವನ್ನ ಕೊಡ್ತೀನಿ. ಆಗ ಯಾರು ಊಟವನ್ನ ಕೊಟ್ಟಾಗ ಅವ್ರು ಏನ್ ಹೇಳ್ತಾರೆ, ದೇವರ ರೀತಿ ನನಗೆ ಒಂದು ಹೊತ್ತು ಊಟ ಕೊಟ್ಟ ಕಣಪ್ಪ, ದೇವರ ರೀತಿ ನನಗೆ ದಾಹ ಆಗಿತ್ತು ಒಂದು ಲೋಟ ನೀರು ಕೊಟ್ಟೆ ಕಣಪ್ಪ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನ್ ದೇವರು ನೀನ್ ದೇವನಲ್ಲ. ಯಾಕಂದ್ರೆ ಭಿಕ್ಷುಕರು ಭಿಕ್ಷುಕರಾಗಿದ್ದಾರೆ ಹೊರತು ಅವ್ರು ಯಾರು ಕೂಡ ಧನಿಕರಾಗ್ಲಿಲ್ಲ. ಆದುದರಿಂದ ದಯಮಾಡಿ ಈ ವಚನಗಳನ್ನ ಅಧ್ಯಯನ ಮಾಡಿದ್ರೆ ಏನ್ ಮಾಡ್ಬೇಕಾದೆಲ್ಲ ಇದೆ, ಗೊತ್ತಾಯ್ತಾ? ಎಲ್ಲರ ಮನೆಗೆ ಬಂದೆ, ಒಂದು ರಾರಾಜಿಸ್ತಾ ಇತ್ತು ಭಸ್ಮ, ವಿಭೂತಿ ರಾರಾಜಿಸ್ತಾ ಇತ್ತು. ಇದನ್ನ ಭಸ್ಮವನ್ನ ಮಗುವಿನಿಂದ ಹಿಡಿದು, ಹುಟ್ಟಿದ ಮಗುವಿನಿಂದ ಹಿಡಿದು ನಮ್ಮ ಇಹ ಲೋಕದ ಯಾತ್ರೆಯನ್ನ ಮುಗಿಸ್ತೀವಲ್ಲ ಅಲ್ಲಿವರೆಗೂ ಭಸ್ಮವನ್ನ ಹಾಕ್ತಾರೆ ಅಲ್ವಾ? ಯಾಕೆ? ವಿಭೂತಿಯ ಕುಲದೈವ, ವಿಭೂತಿಯ ಮನದೈವ, ವಿಭೂತಿಯ ಸರ್ವಕಾರಣ, ವಿಭೂತಿಯ ಸರ್ವವಶ, ವಿಭೂತಿಯ ಎನಗೆ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ವಿಭೂತಿಯ ಎನಗೆ ಸರ್ವ ಸಾಧನವು. ಗೊತ್ತಾಯ್ತಲ್ಲ? ವಿಭೂತಿಯನ್ನ ಗಂಡಸರು ಹೆಂಗಸರು ಯಾವುದೇ ಭೇದ ಭಾವ ಇಲ್ಲದೆ ಒಟ್ಟಿಗೆ ಹಾಕೊಳ್ತೀವಿ. ಇದರಲ್ಲಿ ಯಾವುದೇ ಅಸಮಾನತೆ ಇಲ್ಲ, ಸಮಾನತೆ ಇದೆ. ಇವತ್ತು ಅಕ್ಕಂದಿರು ತುಂಬಾ ಜನ ಬಂದು ಕೂತಿದ್ದಾರೆ, ಅಲ್ಲಿ ಅಕ್ಕಂದಿರು ಅಲ್ಲಿ ಹಿಂದೆ ಕುಳಿತಿದ್ದಾರೆ, ನಾವು ಖುಷಿ ಆಗ್ತಾ ಇದೆ. ಒಂದು ಚೆನ್ನಪ್ಪನ ಪುರವೇ ಇವತ್ತು ಒಂದು ಅನುಭವ ಮಂಟಪ ಆಗಿದೆ. ಅನುಭವ ಮಂಟಪ ನಡೀತಾ ಇದ್ದೆ ಹೇಗೆ? ಏನಾದ್ರು ಮಾತಾಡ್ತಾ ಇದ್ರೆ ಅದನ್ನ ಕೇಳಿಸ್ಕೊಳ್ಳೋದು, ಅವ್ರು ಕೂಡ ಪ್ರಶ್ನೆ ಮಾಡ್ಬೋದು. ಈಗ ನಾನು ಮಾತಾಡ್ತಾ ಇದ್ದೀನಿ, ನಾ ಮಾತಾಡ್ತಾ ಇರೋದು ಸರಿ ಇಲ್ಲ ಅಂದ್ರೆ ನೀವು ಪ್ರಶ್ನೆ ಮಾಡ್ಬೋದು. ಬಸವಣ್ಣವ್ರಿಗೂ ಪ್ರಶ್ನೆ ಮಾಡ್ತಾ ಇದ್ರು, ಅಲ್ಲಮ ಪ್ರಭುಗಳಿಗೂ ಪ್ರಶ್ನೆ ಮಾಡ್ತಾ ಇದ್ರು. ಪ್ರಶ್ನೆ ಮಾಡಿ ಹೊಸ ಹೊಸ ವಿಷಯಗಳು ಬರ್ತಾ ಇದ್ರು. ಯಾಕೆ ಪ್ರಶ್ನೆ ಮಾಡ್ತಾ ಇದ್ರು ಅಂದ್ರೆ ಒಳ್ಳೆ ಒಳ್ಳೆ ವಿಷಯಗಳು ಬರ್ಲಿ ಅನ್ನೋ ಉದ್ದೇಶದಿಂದ ಆ ಆ ಒಳ್ಳೆಯ ವಿಷಯಗಳು ಬಂದದ್ದೇ ಈ ವಚನಗಳಾಗಿ ಬಂದು ಈ ವಚನ ಸಾಹಿತ್ಯ ನಮ್ಮ ಧರ್ಮದ ಸಾಹಿತ್ಯವಾಗಿದೆ, ನಮ್ಮ ಧರ್ಮ ಗ್ರಂಥವಾಗಿದೆ. ವಚನಗಳನ್ನ ನಾವು ಉಳಿಸಿದ್ರೆ ವಚನಗಳು ಏನ್ ಮಾಡ್ತವೆ, ನಮ್ಮನ್ನ ಉಳಿಸುತ್ತೆ. ಅದಕ್ಕೆ ನಮ್ಮ ಇವರಿದಾರಲ್ಲ, ಯಾರು, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರು ಈ ಒಂದು ಕಡೆ ಅವರಿಗೆ ಕಣ್ಣು ಬೀಳುತ್ತೆ, ಯಾವುದು ತಾಳೆಗರಿಯಲ್ಲಿ. ಆಗ ಇಂತಹ ವಚನ ಸಾಹಿತ್ಯವನ್ನ ನಾವು ಬಿಟ್ಟಿದೀವಲ್ಲ ಅಂತ ಅವರು ಹುಡುಕಾಡದ ಊರುಗಳಿಲ್ಲ, ತಡುಕಾಡದ ಕೇರಿಗಳಿಲ್ಲ, ಅನ್ವೇಷಣೆಗೈಯದ ಆಲಯಗಳಿಲ್ಲ, ಸಂಶೋಧನೆಗೈಯದ ಸ್ಥಳಗಳಿಲ್ಲ, ಎಲ್ಲ ಸ್ಥಳಗಳಿಗೂ ಹೋಗ್ತಾರೆ. ನಾವು ಈ ಒಂದು ಶರಣು ವಿಶ್ವವಚನ ಫೌಂಡೇಶನ್ ಸ್ಥಾಪನೆ ಮಾಡಬೇಕಾದ್ರೆ ಮುಂದೆ ಇರುವಂತಹ ವಿಶ್ವಗುರು ಬಸವಣ್ಣನವರು, ನಮ್ಮ ಹಿಂದೆ ಇರುವಂತಹ ಫಕೀರಪ್ಪ ಗುರು ಬಸಪ್ಪ ಹಳಕಟ್ಟಿಯವರು ಇಬ್ರು ಕಾರಣ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಹುಡುಕ್ತಾ ಇದೀವಿ, ಹುಡುಕಿ ಹುಡುಕಿ ಪ್ರತಿ ಮನೆಗೂ ಕೂಡ ನಾವು ವಚನ ಬುಕ್ ಕೊಡಬೇಕು ಅಂತ. ಮತ್ತೆ ಕೇರಿಗಳಲ್ಲಿ, ಪ್ರತಿ ಕೇರಿಗಳಿಗೆ ಹೋಗಿದ್ದೀವಿ, ಗೊತ್ತಿರ್ಬೋದು ನಮ್ಮ ಜೊತೆ ಎಲ್ಲ ಅನೇಕರು ಬಂದಿದ್ರು. ಯಾವ ಕೇರಿ ಇದೆ ಆ ಕೇರಿಗಳಲ್ಲೂ ಕೂಡ ಪ್ರತಿ ಮನೆಗೆ ಮನೆಯನ್ನ ವಚನ ಬುಕ್ಕನ್ನ ಕೊಡಬೇಕು ಅಂತ. ಅಂತಹ ಬುಕ್ಕನ್ನ ಕೊಟ್ಟು ಈ ಒಂದು ಉಳಿಸ್ಕೊಟ್ಟಿದ್ದಾರೆ ವಚನ ಸಾಹಿತ್ಯವನ್ನ, ಅದನ್ನ ನಾವು ಪ್ರತಿಯೊಬ್ಬರಿಗೂ ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ದಿನ ನಮ್ಮ ಶಿವಪ್ರಸಾದ್ ರವರ ದಾಸೋಹದ ಅಂಗವಾಗಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮ ಶರಣ ಸಂಸ್ಕೃತಿಯಲ್ಲಿ ದಾನ ಅನ್ನೋದಿಲ್ಲ. ದಾನ ಅಂದಾಗ ನಾವು ಕೊಟ್ಟೆ ಅನ್ನೋ ಒಂದು ಭಾವ ಬರುತ್ತೆ, ಅಲ್ಲಿ ದರ್ಪ ಇರುತ್ತೆ, ಅಹಂಕಾರ ಇರುತ್ತೆ. ಆದ್ರೆ ನಮ್ಮ ಶರಣ ಸಂಸ್ಕೃತಿಯಲ್ಲಿ ದಾಸೋಹ ಅನ್ನೋ ಒಂದು ಕಲ್ಪನೆ, ನಾವು ಯಾರೇ ಬರೆದ್ರು ದಾಸೋಹಿಗಳು ಅನ್ನೋ ಒಂದು ಪದ. ದಾಸೋಹವನ್ನ ಮಾಡಿದಾಗ ವಿನಯತೆ ಇರುತ್ತೆ ಮತ್ತು ಭಕ್ತಿ ಇರುತ್ತೆ, ಗೊತ್ತಾಯ್ತಾ? ದಾನ ಯಾರು? ಆ ಪರಶಿವನನ್ನು ಮಾತ್ರ ಬಳಸ್ತೀವಿ. ಇಳಿ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನೀನೆಂಬೆ ರಾಮನಾಥ ಅಂತ ಹೇಳ್ಬಿಡ್ತಾರೆ ಅಲ್ವಾ? ಇದೆಲ್ಲ ಅಲ್ವಾ ಈ ದೇವರು ಕೊಟ್ಟಿರುವಂತಹ, ಪರಶಿವ ಕೊಟ್ಟಿರುವಂತಹ ಬಿಸಿಲಾಗ್ಬೋದು, ಗಾಳಿ ಆಗ್ಬೋದು, ಇವೆಲ್ಲವನ್ನ ಬಳಸ್ಕೊಂತಾನೆ ನಾವು ಸಂಪಾದನೆ ಮಾಡಿರೋದು. ಅದರಿಂದ ಯಾರ್ದಾಯ್ತು ಅದು ದಾನ? ಆ ಪರಶಿವನಂದಾಯ್ತು. ಆ ಪರಶಿವನಂದಾಗಿರೋದ್ರಿಂದ ನಾವೇನಾದ್ರು ಕೊಟ್ರೆ ಅದು ದಾಸೋಹ. ಅಂತಹ ದಾಸೋಹ ಅನ್ನೋ ಒಂದು ಪದವನ್ನ ಕೊಟ್ಟವರೇ ನಮ್ಮ ಶರಣರು. ಆ ರೀತಿ ದಾಸೋಹಿಗಳಾಗಿರ್ಲಿ. ಇವತ್ತು ನಮ್ಮ ಕಾಳಿಹುಂಡಿ ಗುರುಸ್ವಾಮಿಯವರು ಬಂದು ಹೆಣ್ಣು ಮಕ್ಕಳಿಗೆ ಒಂದು ಆಶ್ರಯ ತಾಣವನ್ನ ನಿರ್ಮಾಣ ಮಾಡಕೊಟ್ಟಿದಾರಲ್ಲ, ಆದಷ್ಟು ಗೊತ್ತಾಯ್ತಲ್ಲ. ನಮ್ಮ ಶಿವಕುಮಾರ್ ಸ್ವಾಮೀಜಿಗಳಿಗೆ ಒಂದ್ಸಲ ಭಿಕ್ಷೆಗೆ ಬಂದ್ರಂತೆ ಅವರು ಮಠವನ್ನ ಕಟ್ಟಬೇಕಾದ್ರೆ. ಕಟ್ಟಬೇಕು ಹೋದಾಗ ಒಬ್ಬ ಅಜ್ಜಿ ನಂಗೆ ಏನು ಕೊಡಕ್ಕಿಲ್ವಲ್ಲ ಅಂದಾಗ ಕೊನೆಗೆ ಒಂದು ಪೊರ್ಕೆ ಕಟ್ಟಿದ್ರಂತೆ. ಆ ಪೊರ್ಕೆಯನ್ನ ಕೊಟ್ಟಾಗ ಶಿವಕುಮಾರ್ ಸ್ವಾಮೀಜಿಗಳು ತುಂಬಾ ವಿನಯತೆಯಿಂದ ಭಕ್ತಿಯಿಂದ ಆ ಪೊರ್ಕೆಯನ್ನ ಈಸ್ಕೊಂಡು ಹೋದ್ರಂತೆ. ಒಂದು ಕಡೆ ಬರೀತಾರೆ ಅವರು. ಆ ಭಾವ ಇರ್ಬೇಕು. ಅವರು ಏನು ಒಂದು ಲಕ್ಷ ಕೊಡ್ಲಿ, ಎರಡ್ ಸಾವಿರ ಕೊಡ್ಲಿ ಅನ್ನಲ್ಲ, ನಿಮ್ಮಲ್ಲಿ ಹತ್ತು ರೂಪಾಯಿ ಕೊಟ್ಟರು ಕೂಡ ಅದು ದಾಸೋಹ ಆಗುತ್ತೆ. ಆ ರೀತಿ ದಾಸೋಹವನ್ನ ಮಾಡಿ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಏನಾಗ್ಬೇಕು? ಶಿಕ್ಷಣವಂತರಾಗ್ಬೇಕು. ಯಾಕಂದ್ರೆ ಬಸವಣ್ಣನವರು ನಮ್ಮ ಹೆಣ್ಣು ಮಕ್ಕಳಿಗೆ ಏನ್ ಮಾಡಿದ್ದಾರೆ? ಸಮಾನತೆಯನ್ನ ಕಲ್ಪಿಸಿದ್ದಾರೆ. ಅವ್ರು ಹೇಳ್ದಂಗೆ ನಾವೆಲ್ಲ ಸಮಾಜದಲ್ಲಿ ಹೋರಾಡ್ತೀವಿ, ಸಮಾನತೆ ಇಲ್ಲ ಅಂತ. ಆದ್ರೆ ಬಸವಣ್ಣವ್ರು ಎಲ್ಲೂ ಹೋರಾಡಿದ್ರು? ತಮ್ಮ ಮನೆಯಲ್ಲಿ. ಯಾರಾದ್ರೂ ಪ್ರಪಂಚದಲ್ಲಿ ಅಸಮಾನತೆಯ ವಿರುದ್ಧ ತಮ್ಮ ಮನೆಯಲ್ಲೇ ಹೋರಾಟವನ್ನ ಮಾಡಿ ಮನೆಯನ್ನ ಬಿಟ್ಟು ಬಂದಿದ್ದಾರೆ ಅಂದ್ರೆ ಅವರು ವಿಶ್ವಗುರು ಬಸವಣ್ಣವರು ಮಾತ್ರ.
ಜನಿವಾರ ಹಾಕೋಕ್ ಹೋಗ್ತಾರೆ ಬಸವಣ್ಣವ್ರಿಗೆ. ಮೊದಲು ನಮ್ಮ ಅಕ್ಕ ಇದಾರಲ್ಲ ನಾಗಲಾಂಬಿಕೆ, ಅವ್ರಿಗೆ ಹಾಕಿ ಅಂದಾಗ ಹೆಣ್ಣು ಮಕ್ಕಳಿಗೆ ಜನಿವಾರ ನಿಷೇಧ ಅಂದಾಗ ಅಕ್ಕನಿಗಿಲ್ಲದ ಜನಿವಾರ ನನಗೆ ಬೇಡ ಅಂತ ಅವ್ರು ಏನ್ ಮಾಡ್ತಾರೆ, ಮನೆಯನ್ನೇ ತಿರಸ್ಕರಿಸಿ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಕೂಡಲ ಸಂಗಮದಲ್ಲಿ ಅವರು ಒಂದು ಇಷ್ಟಲಿಂಗ ಆವಿಷ್ಕಾರ ಆಗುತ್ತೆ. ಇಷ್ಟಲಿಂಗ ಬಸವಣ್ಣವ್ರಿಗಿಂತ ಮೊದಲೇ ಇತ್ತು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಯಾರಿಂದ ಹುಟ್ಟಿದ್ದು? ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಅಂತ ಚನ್ನಬಸವಣ್ಣವರೇ ಹೇಳ್ತಾರೆ. ಯಾಕಂದ್ರೆ ನಮ್ಮ ಧರ್ಮ ಸಂಹಿತೆಯನ್ನ ತುಂಬಾ ಚೆನ್ನಾಗಿ ಆಳವಾಗಿ ಬರ್ದಿರುವಂತವ್ರು ಚನ್ನಬಸವಣ್ಣವರ ವಚನಗಳಲ್ಲಿ ನಾವು ಕಾಣ್ತೇವೆ. ಅಂತಹ ಚನ್ನಬಸವಣ್ಣವರೇ ಬಸವಣ್ಣನವರಿಂದ ಲಿಂಗ ಹುಟ್ಟಿತ್ತು ಅಂತ ಹೇಳಿದಾಗ ಆ ಬಸವಣ್ಣನವರು ಏನ್ ಮಾಡ್ತಾರೆ, ಆವಿಷ್ಕಾರ ಆದ ತಕ್ಷಣ ಪ್ರಥಮವಾಗಿ ಯಾರಿಗೆ ಇಷ್ಟಲಿಂಗ ದೀಕ್ಷೆಯನ್ನ ಮಾಡ್ತಾರೆ ಗೊತ್ತಾ? ತಮ್ಮ ಅಕ್ಕನಾದಂತಹ ಅಕ್ಕ ನಾಗಲಾಂಬಿಕೆ. ಮೊದಲ ಹೆಣ್ಣು ಲಿಂಗಾಯತ ಅಂದ್ರೆ ಮಹಿಳಾ ಲಿಂಗಾಯತ ಯಾರು ಅಂದ್ರೆ ಅಕ್ಕ ನಾಗಲಾಂಬಿಕೆ ಅವರು. ಅಲ್ಲಿಂದ ನಮ್ಮ ಲಿಂಗಾಯತ ಪರಂಪರೆ ಹೆಣ್ಣು ಮಕ್ಕಳಿಗೆ ದೀಕ್ಷೆ ಕೊಡುವಂತಹ ಪರಂಪರೆ ಪ್ರಾರಂಭ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಇಷ್ಟಲಿಂಗಧಾರಿಗಳಾಗಿ. ನಾನು ಕೆಲವ್ರಿಗೂ ಕೇಳಿದೆ, ಯಾಕೆ ಇಷ್ಟಲಿಂಗ? ಅಯ್ಯೋ ನಾನು ಅಡಿಗೆ ಮಾಡಕ್ ಹೋಗ್ತೀನಿ ಸರ್, ಹೊರಗಡೆ ಲಿಂಗ ಕಟ್ಗಳು ಹೋಗಲ್ಲ ಅಂತ. ಲಿಂಗದೇಗಿ ಸದಾ ಶುದ್ಧಿ ಅಂತ. ಲಿಂಗವನ್ನ ಕಟ್ರೆ ಶುದ್ಧ ಆಗುತ್ತೆ, ನೀವು ಮಾಡುವಂತ ಕೆಲಸನೂ ಕೂಡ ಶುದ್ಧ ಆಗುತ್ತೆ. ಯಾವ ಕೆಲಸ ಆಗ್ಲಿ, ನಾವೊಬ್ಬ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಟ್ವೆಂಟಿ ಫೋರ್ ಬೈ ಸೆವೆನ್ ಯಾವಾಗ್ಲೂ ಕೂಡ ನಾವು ಇಷ್ಟಲಿಂಗ ಧಾರಣೆ ಮಾಡ್ತೀವಿ ಅಂದ್ರೆ ನೀವು ಕಟ್ಕೊಳಕ್ಕಾಗಲ್ವಾ? ಪ್ರತಿಯೊಬ್ಬರು ಕೂಡ ಕಟ್ಕೊಳ್ಳಿ, ಗೂಟಕ್ಕೆ ಸಿಕ್ಸ್ಬೇಡಿ ದಯಮಾಡಿ. ಎದೆ ಮೇಲೆ ರಾರಾಜಿಸ್ಲಿ, ನೀವು ಚಲಿಸುವ ದೇವರುಗಳಾಗ್ತೀರಾ. ಯಾರು ಇಷ್ಟಲಿಂಗವನ್ನ ಕಟ್ಕೊಂಡು ರಸ್ತೆಯಲ್ಲಿ ನಡೆದಾಡ್ತಾ ಇದ್ರೆ ನೋಡೋ ಒಬ್ರು ಲಿಂಗಾಯತರು ಬರ್ತಾ ಇದ್ದಾರೆ, ಒಬ್ಬ ಚಲಿಸುವ ದೇವರುಗಳು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ರೀತಿ ಭಾಗ್ಯ ಇರೋದು ಪ್ರಪಂಚದಲ್ಲಿ ಯಾರಿಗಾದ್ರೂ ದೇವರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತಹ ಸಾಮರ್ಥ್ಯ ಇದೆ ಅಂದ್ರೆ ಅದು ಕೇವಲ ಲಿಂಗಾಯತರಿಗೆ ಮಾತ್ರ. ಅರ್ಥ ಆಯ್ತಲ್ಲ? ಅಂತಹ ಲಿಂಗವೇ. ಯಾಕಂದ್ರೆ ಆ ಒಂದು ವಿಶೇಷವಾದಂತಹ ವಚನವನ್ನೇ ಕೊಟ್ಬಿಟ್ಟಿದ್ದಾರೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅನ್ನೋ ಒಂದು ವಚನವನ್ನೇ ಕೊಟ್ಬಿಟ್ಟಿದ್ದಾರೆ. ಆ ರೀತಿ ಅವರು ಯಾವುದೇ ಒಂದು ಜಗದಗಲ ಮುಗಿ ಆ ಪರಶಿವನನ್ನ ನಾವು ಅಳತೆ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಅಂತೆ ಅವರು ನಮ್ಮ ಕರಸ್ಥಲದಲ್ಲಿ ಬಂದು ಚಿಕ್ಕವರಾಗಿದ್ದಾರೆ. ಅವನನ್ನ ನಾವು ಆರಾಧಿಸೋಣ. ಕಣ್ಣಲ್ಲಿ ನೋಡಿ, ಕಂಗಳಲ್ಲಿ ಹೆರೆ ಇಂಗಬಾರದ ಚೆಲುವ ಅಂತ ಹೇಳ್ತಾರೆ. ಹೊಸದಾಗಿ ಮದುವೆ ಆದಾಗ ಗಂಡನ್ನ ಹೆಣ್ಣು ನೋಡ್ತಾರೆ, ಹೆಣ್ಣನ್ನ ಗಂಡು ನೋಡ್ತಾರಲ್ಲ, ಹಂಗೆ ಲಿಂಗಪ್ಪನ್ ನೋಡಿ. ಲಿಂಗಪ್ಪನ್ನ ನೋಡ್ತಾ ನೋಡ್ತಾ ಕಣ್ಣಲ್ಲಿ ಏನೋ ಆನಂದ ಬಾಷ್ಪ ಬರುತ್ತೆ. ಅಲ್ಲಿವರೆಗೆ ನೋಡಿದಾಗ ನಮ್ಮ ಕಣ್ಣಲ್ಲಿ ಆನಂದ ಉಕ್ಕುತ್ತೆ. ಶಿವಕುಮಾರ್ ಸ್ವಾಮೀಜಿಗಳು ಈ ಒಂದು ಶಿವಯೋಗವನ್ನ, ಇಷ್ಟಲಿಂಗ ಯೋಗವನ್ನ ಮಾಡ್ತಿದ್ರಿಂದ ಅಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ಕನ್ನಡಕವನ್ನ ಬಳಸಲಿಲ್ಲ. ಅದಕ್ಕೆ ಕಾರಣ ಆ ಒಂದು ಶಿವಯೋಗ. ಆ ಶಿವಯೋಗವನ್ನ ಮಾಡಿ ಲಿಂಗವನ್ನೇ ಇಟ್ಕೊಳ್ಳಿ, ಇನ್ನೇನು ಬೇಕಾಗಿಲ್ಲ ನಿಮ್ಗೆ. ಗೊತ್ತಾಯ್ತಲ್ಲ? ಏನೋ ಏನೇನೋ ಆಗ್ತಿರಲ್ಲ, ಅವೆಲ್ಲ ಅವಶ್ಯಕತೆ ಇಲ್ಲ. ಲಿಂಗವನ್ನೇ ಇಟ್ಕೊಳ್ಳಿ. ಇದ್ರೆ ಒಂದು ಬಿಲ್ವ ಪತ್ರೆ ಹಾಕಿ, ಇಲ್ಲ ಅಂದ್ರೆ ಲಿಂಗವನ್ನೇ ಇಟ್ಕೊಳ್ಳಿ. ನೀರು ಇದೊಂದು ಇಟ್ಕೊಂಡಿದ್ರೆ ನೀವು ಶಿವಪೂಜೆಯನ್ನ ಮಾಡಿಕೊಂಡು ಹೋದಾಗ ನಿಮ್ಮ ಮಾಡುವಂತಹ ಎಲ್ಲಾ ಕೆಲಸಗಳು ಸಾರ್ಥಕತೆಯನ್ನ ಪಡೆಯುತ್ತೆ ಅಂತ ಹೇಳ್ತಾ ಬಂಧುಗಳೇ, ನಾವು ವಚನ ಸಾಹಿತ್ಯವನ್ನ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ನಾವು ಯಾವುದೇ ಒಂದು ಬೇರೆ ಮಂತ್ರಗಳನ್ನ ಹೇಳ್ತೀರಾ? ಈಗ ಉದಾಹರಣೆಗೆ ನೀವು ಮದುವೆಗಳು ಮಾಡ್ಕೊಂಡಿದ್ದೀರಲ್ಲ, ತುಂಬಾ ಜನ ಪುರೋಹಿತರು ಮಂತ್ರಗಳನ್ನ ಹೇಳಿದ್ದಾರೆ, ಯಾರಿಗ ಅರ್ಥ ಆಗಿದೆ ಅಲ್ಲ? ಏನ್ ಯಾರಿಗ ಅರ್ಥ ಆಗಿದೆ? ನನ್ಗಂತೂ ಅರ್ಥ ಆಗಿಲ್ಲ, ನಿಮ್ಗೆ ಅರ್ಥ ಆಗಿದೆಯಾ? ಉದಾಹರಣೆಗೆ ಒಂದು ಸಂಸ್ಕೃತದಲ್ಲಿ ಒಂದು ವಾಕ್ಯ ಹೇಳ್ತೀನಿ, ಯಾರಿಗಾದ್ರೂ ಅರ್ಥ ಆದ್ರೆ ಹೇಳಿ. ಶ್ರೀಯತಾಂ ಧರ್ಮ ಸರ್ವಸ್ವ ಶ್ರುತ್ವ ಚೈವ ಅವಧಾರ್ಯತಾಂ. ಸಂಸ್ಕೃತದ ವಾಕ್ಯ ಯಾರಿಗಾದ್ರೂ ಅರ್ಥ ಆಯ್ತಾ? ಇದಕ್ಕೆ ಹಿಂಗ್ ಪೇಚಾಡ್ತಾ ಇದೀರಿ ಅನ್ಕೊಂಡಿರ್ಬೋದು ನೀವು ನಮ್ಮನ್ನ, ಅಲ್ಲ? ಅಂದ್ರೆ ಧರ್ಮ ಸರ್ವಸ್ವವನ್ನ ಕೇಳಿ ಹೃದಯವಿಟ್ಟು ಆಚರಿಸು ಅಂತ ಇದ್ರ ಅರ್ಥ. ಈಗ ನಾನೊಂದು ವಾಕ್ಯ ಹೇಳ್ತೀನಿ. ಇವನಾರವ ಇವನಾರವ ಇವನಾರವನೆಂದೆನಿಸದರೆಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ಯಾರಿಗ ಅರ್ಥ ಆಗ್ಲಿಲ್ಲ? ಎಲ್ರಿಗೂ ಅರ್ಥ ಆಯ್ತು. ಇಂತಹ ಸುಲಭದ ವಚನಗಳಿರುವಾಗ ನಾವು ಬೇರೆ ಯಾಕೆ ನಾವು ಜೋತು ಬೀಳಬೇಕು? ವಚನಗಳನ್ನ ಅಧ್ಯಯನ ಮಾಡ್ಲಿ ಅಂತ ಪ್ರತಿಯೊಬ್ಬರಿಗೂ ವಚನ ಪುಸ್ತಕವನ್ನ, ವಚನ ಭಾರತ ಅನ್ನೋ ಒಂದು ಪುಸ್ತಕವನ್ನ ಕೊಟ್ಟಿದ್ದೇವೆ. ಈ ವಚನ ಭಾರತದಲ್ಲಿ ನೀವು ವಿಭೂತಿಯನ್ನ ಹಾಕ್ಬೇಕಾದ್ರೆ ಯಾವ ವಚನ ಹೇಳ್ಬೇಕು? ಇಷ್ಟಲಿಂಗವನ್ನ ಇಟ್ಕೊಂಡಾಗ ಯಾವ ವಚನ ಹೇಳ್ಬೇಕು? ಯಾರಾದ್ರೂ ಬೈದು ಬಿಡ್ತಾರೆ ನಿಮ್ಮ, ಬೈದು ಬಿಟ್ಟಾಗ ಯಾವ ವಚನ ಹೇಳಬೇಕು? ಅಲ್ಲ, ಕೋಪ ಬಂದ್ಬಿಡುತ್ತೆ ಅಲ್ವಾ? ಆದ್ರೆ ಕೋಪ ಬರ್ಸ್ಕೊಳ್ಬಾರ್ದು ಅಲ್ವಾ? ತನುವಿನ ಕೋಪ ತನ್ನ ಹಿರಿತನದ ಕೇಡು ಅಂತ ಬಸವಣ್ಣರು ಹೇಳ್ಬಿಡ್ತಾರೆ. ಆ ಕೋಪ ಬರ್ಸ್ಕೋಬಾರದು, ಅದನ್ನು ಕೂಡ ಪ್ರೀತಿಯಿಂದನೇ ಸ್ವೀಕಾರ ಮಾಡೋಣ. ಮತ್ತೆ ಏನೇ ಕಷ್ಟಗಳು ಬರಬಾರ್ದು, ಅಂತಹ ಕಷ್ಟಗಳನ್ನು ಯಾವ ರೀತಿ ಸಹಿಸ್ಕೊಳ್ಬೇಕು ಅನ್ನೋದನ್ನ ಸುಮಾರು ಅರವತ್ತ ನಾಲ್ಕು ಅಂತ ಹೆಚ್ಚು ವಚನಗಳು ಈ ಚಿಕ್ಕ ಪುಸ್ತಕದಲ್ಲಿದೆ. ಇದನ್ನ ಓದಿ ವಚನವನ್ನ ಉಳಿಸಿ, ವಚನವನ್ನ ಬೆಳೆಸಿ ಅಂತ ಹೇಳ್ತಾ ಕೊನೆಯದಾಗಿ, ನಾವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಭಗವಂತ ನಿರಾಕಾರವಾಗಿ ನೋಡ್ತಾ ಇದ್ದಾನೆ. ಅದಕ್ಕೆ ಬಸವಣ್ಣರು ಕೊಟ್ಟುಬಿಟ್ಟಿದ್ದಾರೆ. ನಾವು ಮಾಡುವಂತಹ ಒಳ್ಳೆ ಕೆಲಸ ಬೇರೆಯವರಿಗೆ ಗೊತ್ತಾಗದೆ ಇರ್ಬೋದು, ಅಥವಾ ನಾವು ಮಾಡುವಂತಹ ಕೆಟ್ಟ ಕೆಲಸ ಬೇರೆಯವರಿಗೆ ತಿಳಿದೇ ಇರ್ಬೋದು. ಆದ್ರೆ ಯಾರು ಗೊತ್ತಿದೆ? ಮಹಾದೇವ ಶೆಟ್ಟಿ ಅಂತ ಧರಣಿಯ ಮೇಲೆ ಒಬ್ರು ಕುಳಿತಿದ್ದಾರೆ ನಿರಾಕಾರವಾಗಿ. ಅದಕ್ಕೆ ಹೇಳ್ತಾರೆ, ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕೊಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಒಮ್ಮನ ವಾದಡೆ ಒಡನೆ ನುಡಿವನು, ಹಿಮ್ಮನ ವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ ಅಂತ ಅವರು ಅಲ್ಲಿ ಇಟ್ಕೊಂಡು ನಾವು ಮಾಡುವಂತ ಒಳ್ಳೆ ಕೆಲಸಕ್ಕೆ ತಕ್ಕದಾದ ಪ್ರತಿಫಲವನ್ನ ಕೊಡ್ತಾ ಇದ್ದಾರೆ. ಇವತ್ತು ನಾವು ಚೆನ್ನಪ್ಪನಪುರ ಗ್ರಾಮಕ್ಕೆ ಬಂದು, ನಾವು ಹೆಚ್ಚು ಕಡಿಮೆ ನಾಲ್ಕೂವರೆಗೆ ಇಲ್ಲಿಗೆ ಬಂದು, ನಾಲ್ಕೂವರೆಗೆ ಬಂದು ಎಲ್ಲ ಗ್ರಾಮಗಳಲ್ಲಿ ಪ್ರತಿ ಮನೆಗೆ ಹೆಜ್ಜೆ ಹಾಕಿದ್ದೇವೆ. ಈ ಹೆಜ್ಜೆ ಹಾಕಿದಾಗ ನಮ್ಗೆ ಅನುಭವ ಆದದ್ದು, ಈ ಶರಣರ ಪುಸ್ತಕವನ್ನ ಇಟ್ಕೊಂಡು ಹೋಗಾದ ಒಂದ್ ರೀತಿ ದೇವಲೋಕದ ಒಂದು ಕಲ್ಪನೆ ಬಂತು ನಮ್ಗೆ. ಚೆನ್ನಪ್ಪನಪುರ ಏನಾಗಿದೆ ಅಂತ? ದೇವಲೋಕ ಆಗಿದೆ ಅಂತ ಗೊತ್ತಾಯ್ತಲ್ಲ, ಸ್ವರ್ಗ ಆಗಿದೆ ಅಂತ. ಸ್ವರ್ಗ ಅಂದ್ರೆ ಮೇಲೆ ಕೀಳಲ್ಲ, ಎಲ್ಲಿದೆ? ನಮ್ಮ ಕೈಯಲ್ಲಿದೆ. ಅದಕ್ಕೆ ಯಾಕಂದ್ರೆ ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ ಹೇಳ್ತಾರೆ.
ಈಗ ಇವತ್ತು ನಮ್ಮ ಶಿವಪ್ರಸಾದ್ ಅವರು ಕೂಡ ಅನೇಕ ವಿಚಾರಗಳನ್ನ ಮಾತು ಹೇಳಿದ್ದಾರೆ, ವಿರೂಪಾಕ್ಷ ಅವರು ಕೂಡ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ, ನಮ್ಮ ಗುರುಸ್ವಾಮಿಯವರು ಕೂಡ ಒಳ್ಳೆಯ ವಚನಗಳನ್ನ ಉದಾಹರಣೆಯನ್ನ ಕೊಟ್ಟಿದ್ದಾರೆ, ರೂಪಕುಮಾರ ಸ್ವಾಮಿಯವರು ಕೂಡ ಪ್ರಾರಂಭದಿಂದ ವಚನಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂದಾಗ ಆ ವಚನಗಳನ್ನ ಇಲ್ಲಿ ನುಡಿದಿರೋದ್ರಿಂದ ಆ ವಚನಗಳನ್ನ ನೀವು ಕೇಳಿದಿರಲ್ಲ, ಅಂದ್ರೆ ಈ ಸ್ಥಳ ಏನಾಗಿದೆ? ದೇವಲೋಕ ಆಗಿದೆ. ಈ ಸ್ಥಳ ಏನಾಗಿದೆ? ಸ್ವರ್ಗ ಆಗಿದೆ ಅಂತ. ಯಾರಾದ್ರೂ ಬಂದಿಲ್ಲ ಅಂದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನೀ ಎಲ್ಲಿಗೆ ಹೋಗಿದ್ದೆ ಅಂದ್ರೆ ಏನಂತ ಹೇಳ್ಬೇಕು? ಸ್ವರ್ಗಕ್ಕೆ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ದೆ ಅಂದ್ರೆ ದೇವಲೋಕಕ್ಕೆ ಹೋಗಿದ್ದೆ ಅಂತ ಹೇಳಿದಾಗ ಆ ಒಂದು ಕಲ್ಪನೆ ಅವ್ರಿಗೂ ಕೂಡ, ಓ ನಾನು ಅಂತ ದೇವಲೋಕವನ್ನ ಮಿಸ್ ಮಾಡ್ಕೊಂಡಲ್ಲ, ಅಂತ ಸ್ವರ್ಗವನ್ನ ಮಿಸ್ ಮಾಡ್ಕೊಂಡಲ್ಲ ಅನ್ನೋ ಒಂದು ಫೀಲಿಂಗ್ ಅವ್ರಿಗೂ ಕೂಡ ಬರಬೇಕು ಅಂತ ಹೇಳ್ತಾ, ಕೊನೆಯದಾಗಿ ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಎಂಬ ಸಿದ್ದಯ್ಯ ಪುರಾಣಿಕರವರ ಕವಿತೆಯೊಂದಿಗೆ ಇವತ್ತು ನಾವು ಈ ಒಂದು ಚೆನ್ನಪ್ಪನ ಪುರವನ್ನ ವಚನ ಗ್ರಾಮ ಅಂತ ಒಂದು ಘೋಷಣೆಯನ್ನ ಮಾಡಿ ನಿಮಗೆ ಪ್ರಮಾಣ ಪತ್ರವನ್ನ ಕೊಡ್ತಾ ಇದ್ದೀವಿ. ಯಾಕೆ ವಚನ ಗ್ರಾಮ ಅಂದ್ರೆ ಪ್ರತಿ ಮನೆಯಲ್ಲಿ ಒಂದೊಂದು ವಚನ ಪುಸ್ತಕ ಇದೆ. ಆ ವಚನವನ್ನ ನೀವು ಓದಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇದು ನಿಮ್ಮ ಕೇಂದ್ರ ಭಾಗದಲ್ಲಿ ಎಲ್ಲಿದೆ ಅಲ್ಲಿ ಯಾರೇ ಬಂದ್ರು ಕೂಡ, ಎಲ್ಲಿ ಎಂ ಎಲ್ ಎ ಬರ್ಬೋದು ಅಥವಾ ಎಂ ಪಿ ಬರ್ಬೋದು, ಯಾರೇ ಬರ್ಬೋದು, ಯಾರೇ ಬಂದ್ರು ಕೂಡ ನಮ್ಮಲ್ಲಿ ಇಲ್ಲಿ ವಚನಗಳಿದೆ ಅಂದಾಗ ಅವರು ನಿಮ್ಮ ಜೊತೆ ಮಾತನಾಡಬೇಕಾದ್ರೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಇವರು ವಚನ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ಮಾತನಾಡೋದಕ್ಕೂ ಕೂಡ ಅವರು ಸಾಮರ್ಥ್ಯ ಬೇಕಾಗುತ್ತೆ. ಆದುದರಿಂದ ಇವತ್ತು ವಚನ ಗ್ರಾಮ ಅಂತ ಆಗಿದೆ. ದಯಮಾಡಿ ಒಂದೇ ಒಂದು ವಚನ, ಯಾಕಂದ್ರೆ ವಚನ ಗ್ರಾಮ ಆಗಿದೆ ಅಲ್ಲ ನಮ್ಮ ಎಲ್ಲರ ಬಾಯಿ, ನಾನ್ ಮಾತ್ರ ವಚನ ಹೇಳಿದ್ದೀನಿ, ನೀವು ಹೇಳ್ಬೇಕಲ್ವಾ? ಒಂದೇ ಒಂದು ವಚನವನ್ನು ಹೇಳ್ಕೊಡ್ತೀನಿ, ಹೇಳ್ಕೊಟ್ಟು ನನ್ನ ಈ ಒಂದು ನುಡಿಗೆ ವಿರಾಮವನ್ನು ಹೇಳ್ತೇನೆ. ಸುಮಾರು ಜನ ಸೋಮವಾರ ಒಳ್ಳೇದು ಮಂಗಳವಾರ ಕೆಟ್ಟದು ಅಂತ ಹೇಳ್ತೀರಾ, ಹೌದಾ? ಹೌದಾ? ಸೋಮವಾರನೂ ಒಳ್ಳೇದೇ, ಮಂಗಳವಾರನೂ ಒಳ್ಳೇದೇ ಅಲ್ವಾ? ಬುಧವಾರನೂ ಒಳ್ಳೆ, ಎಲ್ಲಾ ದಿನಗಳು ಒಳ್ಳೇದು. ಮಂಗಳವಾರ ಸ್ಕೂಲ್ ಪ್ರಾರಂಭ ಆದ್ರೆ ನಿಮ್ಮ ಅಮ್ಮ ಏನ್ ಹೇಳುತ್ತೆ? ಏ ಮಂಗಳವಾರ ಮಟ್ ಮಂಗಳವಾರ ಶಾಲೆಗೆ ಹೋಗ್ಬೇಡ ಅಂತೆ, ಹೌದಾ? ಪರವಾಗಿಲ್ಲ ಹಂಗಾರೆ ಎಲ್ಲರೂ ಕೂಡ ಬಸವ ತತ್ವ ಬಸವಾಭಿಮಾನಿಗಳು ಅಂತ ಗೊತ್ತಾಯ್ತಾ? ಎಲ್ಲಾ ದಿನಗಳು ಕೂಡ ಒಳ್ಳೆ ದಿನಗಳು ಅನ್ನೋದನ್ನ ಬಸವಣ್ಣವರು ಒಂದು ವಚನದ ಮೂಲಕ ಹೇಳಿದ್ದಾರೆ. ಆ ವಚನವನ್ನು ಹೇಳ್ಕೊಡ್ತೀನಿ, ಎಲ್ಲರೂ ಕೂಡ ನನ್ನ ಜೊತೆ ಧ್ವನಿಗೂಡಿಸ್ಬೇಕು. ಯಾಕಂದ್ರೆ ವಚನ ಗ್ರಾಮ ಆಗಿದೆ, ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ವಚನ ಬರಬೇಕು ಅನ್ನೋದು ನನ್ನ ಆಸೆ. ಹೇಳ್ತೀರಲ್ಲ? ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಹರಶರಣೆಂಬವಂಗೆ, ದಿನವಿಂದೆ ಕೂಡಲ ಸಂಗನ ಶರಣರ ಮಾನದೆ ನೆನವಂಗೆ.
ಗೊತ್ತಾಯ್ತಲ್ಲ? ಅಂದು ಇಂದು ಮತ್ತೊಂದನೆ ಬೇಡ ಕಣಪ್ಪ, ದಿನವಿಂದೇ ಶಿವಶರಣೆಂಬವಂಗೆ, ದಿನವಿಂದೇ ಹರಶರಣೆಂಬವಂಗೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿದಿನವೂ ಕೂಡ ಒಳ್ಳೆಯ ದಿನ ಅಂತ ಹೇಳ್ತಾ ಇವತ್ತು ಇಷ್ಟೊತ್ತಾದ್ರೂ ಕೂಡ ಈ ನಮ್ಮ ಮುದ್ದು ಪುಟಾಣಿಗಳು, ಚಿನ್ನಗಳು, ಆ ನಿದ್ರೆ ಮಾಡ್ದೆ, ಆ ಟಿವಿ ನೋಡ್ದೆ ಇಲ್ಲಿ ಬಂದು ಕುಳಿತುಕೊಳ್ತಿದ್ರಲ್ಲ, ನಿಜವಾಗ್ಲೂ ಕೂಡ ನೋಡಿ ನಿಮ್ಗೆ ಖುಷಿ ಆಯ್ತು ಕಣ್ಕಂತ. ನೀವೆಲ್ಲ ತುಂಬಾ ಇವರೆಲ್ಲ ಬಂದಿದ್ರು ಸರ್ ವಚನ ಪುಸ್ತಕ ಕೊಡೋದಿಕ್ಕೆ, ಎಲ್ಲ ಕುಣಿದಾಡ್ಕೊಂಡು ನಲ್ದಾಡ್ಕೊಂಡು ನಮ್ಮ ಜೊತೆಗೆ ವಚನ ಪುಸ್ತಕವನ್ನ ಕೊಟ್ರಲ್ಲ. ಚೆನ್ನಪ್ಪನಪುರ ಗ್ರಾಮದಲ್ಲಿ ಇಂತಹ ಮಕ್ಕಳಂತ ಚಿನ್ನದಂತಹ ಮಕ್ಕಳನ್ನ ಪಡ್ಕೊಂಡಂತಹ ನೀವು ಧನ್ಯರು ಖಂಡಿತ. ಇದೇ ಬೇಕಾಗಿರೋದು ನಮ್ಗೆಲ್ವಾ?
ಭವಿಷ್ಯದ ಪ್ರಜೆ ಇದೆಲ್ಲ ನಡಿಬೇಕಂದ್ರೆ ಅವರೇ ಮುಖ್ಯ.
ಖಂಡಿತ ಮುಂದಿನ ಬಸವಣ್ಣ ಬಿತ್ತಿದ ಬೀಜಗಳು ನಾವು ಅಂತ ಹೇಳ್ತಾರೆ. ಬಸವಣ್ಣ ಬಿತ್ತಿದಂತಹ ಬೀಜಗಳು ಇವರು. ಇವರು ನಾನು ಪ್ರಾರಂಭದಲ್ಲಿ ಊರು ಪ್ರವೇಶ ಮಾಡ್ತಿದ್ದಂಗೆ ಅಲ್ಲಿ ನಿಂತ್ಕೊಂಡೆ ಐದು ನಿಮಿಷ, ಯಾಕಂದ್ರೆ ಅಲ್ಲಿ ನಿಂತ್ಕೊಂಡು ಅನಂತರ ಬಂದ, ಯಾಕಂದ್ರೆ ಆ ಬಸವನ ಬಳಗದ ಫಲಕ ಇತ್ತಲ್ಲ, ಆ ಫಲಕನೇ ನಮ್ಮ ಅಯಸ್ಕಾಂತೀಯ ರೀತಿ ಸೆಳೆದು ಬಿಡ್ತು. ಬಸವ ಬಳಗದವ್ರು ಇದೀರಲ್ಲ, ನಿಮ್ಮೆಲ್ರಿಗೂ ಕೂಡ ಕೋಟಿ ಕೋಟಿ ಶರಣಾರ್ಥಿಗಳು. ಅಂತಹ ಒಂದು ಬಸವ ಪ್ರಭೆ ಇದೆ. ನೀವ್ ಹೇಳ್ದಂಗೆ ನೀವೇನ್ ಮಾಡಿ ಅಂದ್ರೆ ಮಾಡೋದೇ ಒಳ್ಳೆ ಕೆಲಸ. ಯಾವುದೇ ಜ್ಯೋತಿಷ್ಯ ಶಾಸ್ತ್ರ ಯಾವುದನ್ನು ದಯಮಾಡಿ ನಂಬೇಡಿ. ನೀವು ಮಾಡುವ ಕೆಲಸ ಒಳ್ಳೇದಾಗಿದ್ರೆ ಅದೇ ನಿಮ್ಗೆ ಒಳ್ಳೆ ಫಲವನ್ನ ಕೇಳುತ್ತೆ. ಆಡುವ ಮಾತುಗಳು ವಾಸ್ತು ಪ್ರಕಾರ ಇದ್ರೆ ಅದೇ ವಾಸ್ತು. ನೀವು ಇಂಥವೆಲ್ಲವನ್ನ ನಂಬುವ ಅವಶ್ಯಕತೆ ಇಲ್ಲ. ವಚನಗಳನ್ನ ಹಿಡ್ಕೊಂಡ್ರೆ ಅದು ಯಾವ ರೀತಿ ನಿಮ್ಗೆ ನಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾರ್ಗವನ್ನ ತೋರಿಸುತ್ತೆ ಅಂತ ಹೇಳ್ತಾ ಇವತ್ತು ನಿಮ್ಮ ಗ್ರಾಮ ಎದೆತಟ್ಟಿ ಹೇಳಿ ವಚನ ಗ್ರಾಮವಾಗಿದೆ. ವಚನ ಗ್ರಾಮ ಆಗಿರುವಂತಹ ಚೆನ್ನಪ್ಪನಪುರ ಗ್ರಾಮ ಚಾಮರಾಜನಗರ ಜಿಲ್ಲೆಯಲ್ಲಿಯೇ ಒಂದು ಆದರ್ಶ ಗ್ರಾಮವಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮಾಡಲು ಕಾರಣೀಭೂತರಾದಂತಹ ಶಿವಪ್ರಸಾದ್ ರವರಿಗೆ ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಕಷ್ಟ ಆದರೂ ಇಷ್ಟಪಟ್ಟು ಆಲಿಸಿದಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.